ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ನನಗೆ ದುಬೈಯಿಂದ ಒಬ್ಬರು ಫೋನ್ ಮಾಡಿದರು ಸ್ನೇಹಿತರೆ. ಅವರು ತಮ್ಮ ಅನುಭವಗಳನ್ನು ತುಂಬ ರೀತಿಯಲ್ಲಿ ಹೇಳ್ಕೊಂಡ್ರು ಸ್ನೇಹಿತರೆ. ಬಾಬಾರವರನ್ನು ನಾನು ಹಿಂದೆ ಪೂಜಿಸ್ತಿದ್ದೆ, ಆದರೆ ಈಗ ನಾನು ಬೇರೆಯದೇ ರೀತಿಯಲ್ಲಿ ಅವರನ್ನು ಆಳವಾಗಿ ಅರ್ಥ ಮಾಡ್ಕೊಂಡು ಪೂಜಿಸ್ತಾ ಇದ್ದೀನಿ, ಅದಕ್ಕೆ ಕಾರಣ ನೀವು ಅಂತ ಹೇಳಿದರು ಸ್ನೇಹಿತರೆ. ನಾನು ಈಗ ಅವರನ್ನು ಯಾವ ರೀತಿ ಅರ್ಥ ಮಾಡಿಕೊಂಡು ಪೂಜಿಸ್ತಾ ಇದ್ದೀನೋ ಅದಕ್ಕೆ ತಕ್ಕ ಫಲಗಳೇ ನನಗೆ ಸಿಗ್ತಾ ಇದ್ದಾವೆ ಅಂತ ಕೂಡ ಹೇಳಿದರು. ಹಾಗೆ ಜೀವನದಲ್ಲಿ ಸಮಸ್ಯೆಗಳಿಲ್ಲದೆ ಯಾರೂ ಇರಲ್ಲ. ಹಾಗೆ ಕೆಲವು ಸಮಸ್ಯೆಗಳು ನನಗೂ ಇದೆ, ಇಲ್ಲ ಅಂತ ಅಲ್ಲ. ಆದರೆ ಈಗ ನನ್ನಲ್ಲಿ ಆತ್ಮವಿಶ್ವಾಸವಿದೆ. ಈಗ ಒಂದು ರೀತಿ ನನ್ನ ಜೊತೆಯಲ್ಲಿ ಸಕಾರಾತ್ಮಕ ಆಲೋಚನೆಗಳಿದ್ದಾವೆ. ಆ ಆಲೋಚನೆಗಳಿಗೆ ತಕ್ಕ ಹಾಗೆ ನನಗೆ ಫಲ ಸಿಗ್ತಾ ಇದೆ. ನೀವು ಹೇಳೋ ಪರಿಹಾರಗಳನ್ನು ಕೂಡ ಮಾಡ್ತಾ ಇದ್ದೀನಿ, ಅದರಿಂದ ನನ್ನ ಜೀವನದಲ್ಲಿ ಅದ್ಭುತವಾದ ಫಲಿತಾಂಶಗಳು ಸಿಕ್ಕಿದ್ದಾವೆ ಅಂತ ಕೂಡ ಹೇಳ್ಕೊಂಡ್ರು. ಸ್ನೇಹಿತರೆ, ಗುರುವನ್ನು ನಾವು ನಂಬಿದ್ದೀವಿ ಅಂದರೆ ಆ ದಯಾಮಯರು, ಆ ಕರುಣಾಮಯರು, ಆ ಪ್ರೇಮಮಯರಾದ ಸಾಯಿ ಮೊದಲು ನಮ್ಮನ್ನು ಬದಲಿಸುವ ಮೂಲಕ, ಅಂದರೆ ನಾವು ನಮ್ಮನ್ನು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಒಳ್ಳೆಯ ಕರ್ಮ ಮಾಡುವ ಮೂಲಕ ಬದಲಾಯಿಸಿಕೊಳ್ಳುವ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಪವಾಡ ಮಾಡ್ತಾರೆ ಸ್ನೇಹಿತರೆ. ಮೊದಲು ನಾವು ಸರಿಯಾದರೆ ತಾನೇ ನಾವು ತೆಗೆದುಕೊಳ್ಳುವ ನಿರ್ಧಾರಗಳು ಬದಲಾಗ್ತವೆ, ನಾವು ಆಲೋಚಿಸುವ ಪರಿ ಬದಲಾಗತ್ತೆ, ನಾವು ನಡೆಯುವ ದಾರಿ ಬದಲಾಗತ್ತೆ. ಹಾಗಾಗಿ ಸ್ನೇಹಿತರೆ, ಮೊದಲು ನಮ್ಮ ಜೀವನದಲ್ಲಿ ಏನಾದರೂ ಪವಾಡ ಆಗಿದೆ ಅಂದರೆ ಅದು ನಮ್ಮನ್ನು ನಾವು ಬದಲಾಯಿಸ್ಕೊಂಡಿರೋದು ಅಲ್ವಾ ಸ್ನೇಹಿತರೆ. ಸಮಸ್ಯೆ ಇಲ್ಲದ ಮನೆ ಇಲ್ಲ, ಸಮಸ್ಯೆ ಇಲ್ಲದ ಜೀವಿ ಕೂಡ ಯಾರೂ ಇಲ್ಲ. ಎಲ್ಲರಿಗೂ ಇಲ್ಲಿ ಅವರದ್ದೇ ಆದ ಸಮಸ್ಯೆಗಳು ದೊಡ್ಡದು ಅನ್ಸ್ಕೊಂಡೇ ಅನ್ಸ್ಕೊಳ್ತವೆ ಅಲ್ವಾ ಸ್ನೇಹಿತರೆ. ಇರುವೆ ಇರುವೆಗೆ ಇರುವೆ ಭಾರ ಜಾಸ್ತಿ ಅನ್ಸಿದ್ರೆ ಆನೆಗೆ ಆನೆಯ ಭಾರ ಜಾಸ್ತಿ ಅನ್ಸುತ್ತೆ. ಹಾಗೆ ಸ್ನೇಹಿತರೆ, ನಮ್ಮ ನಮ್ಮ ಸಂಸಾರದಲ್ಲಿ ನಮಗೆ ಅನೇಕ ರೀತಿಯ ಪರಿಸ್ಥಿತಿಗಳನ್ನು ಎದುರಿಸೋ ಸಂದರ್ಭ ಬಂದ್ಬಿಡುತ್ತೆ ಸ್ನೇಹಿತರೆ. ಕೆಲವೊಂದು ಮನೆಯಲ್ಲಿ ಅತ್ತೆ ಮಾವ ಒಳ್ಳೆಯವರಿದ್ದರೆ ಸೊಸೆ ಕೆಟ್ಟದಾಗಿ ವರ್ತನೆ ಮಾಡ್ತಾ ಇರ್ತಾಳೆ. ಕೆಲವು ಮನೆಯಲ್ಲಿ ಅತ್ತೆ ಮಾವ ಒಳ್ಳೆಯವರಾಗಿರ್ತಾರೆ, ಸೊಸೆ ಕೆಟ್ಟದಾಗಿ ವರ್ತನೆ ಮಾಡ್ತಾ ಇರ್ತಾಳೆ. ಮನೆಯಲ್ಲಿ ಗಂಡ ಒಳ್ಳೆಯವರಾದರೆ ಹೆಂಡತಿ ಒಳ್ಳೆಯವರಾಗಿರಲ್ಲ, ಹೆಂಡತಿ ಒಳ್ಳೆಯವಳಾದರೆ ಗಂಡ ಒಳ್ಳೆಯವರಾಗಿರಲ್ಲ. ಅನ್ನೋ ಪ್ರಶ್ನೆ ಏನಪ್ಪ ಅಂದರೆ, ಒಬ್ಬರನ್ನ ಒಬ್ಬರು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಅವರು ನಮಗೆ ಸ್ಪಂದಿಸಲ್ಲ ಅಂತ ಅರ್ಥ ಸ್ನೇಹಿತರೆ. ಎಲ್ಲ ಸರಿ ಇದ್ದರೆ ಮಕ್ಕಳೇ ಸರಿ ಇರಲ್ಲ, ಮಕ್ಕಳು ಕೂಡ ಎಲ್ಲ ಸರಿ ಇದ್ದಾಗ ಮಕ್ಕಳು ಕೂಡ ಒಂದು ರೀತಿಲಿ ವರ್ತನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ನಮ್ಮ ಮಾತು ಕೇಳೋದಿಲ್ಲ, ಅವ್ರ ಮನ ಬಂದಂತೆ ವರ್ತಿಸೋದು, ಈ ರೀತಿ ಮಾಡಿ ಕೂಡ ನಮಗೆ ನೋವು ಸಿಗುತ್ತೆ ಸ್ನೇಹಿತರೆ. ಎಲ್ಲದೂ ನಮ್ಮ ಕುಟುಂಬ ಸರಿ ಇದೆಯಪ್ಪ ಅಂದರೆ ಸಂಬಂಧಿಕರಲ್ಲಾದರೂ ನಮಗೆ ತೊಂದರೆ ಆಗಲಿಕ್ಕೆ ಶುರುವಾಗತ್ತಾಗ. ಹೀಗೆ ಎಲ್ಲದೂ ಸರಿ ಇದೆ ಅಂದಾಗ ಆರೋಗ್ಯ ಕೈ ಕೊಡುತ್ತೆ. ಎಲ್ಲದಕ್ಕೂ ಕಾರಣ ಕರ್ಮ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಜೀವನವನ್ನೇ ಉದಾಹರಣೆಯಾಗಿ ತಗೊಂಡ್ರೆ ಖಂಡಿತವಾಗಿಯೂ ನಾನು ಬದುಕಿದ್ದೇ ಒಂದು ಪವಾಡ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ಯಾಕಂದರೆ ನನ್ನ ಜೀವನದಲ್ಲಿ ಅನೇಕ ರೀತಿಯ ಅವಮಾನಗಳನ್ನು, ಹಿಂಸೆಗಳನ್ನು, ಕಷ್ಟಗಳನ್ನು, ದುಃಖಗಳನ್ನು, ಏರಿಳಿತಗಳನ್ನು ಕಂಡಿದ್ದೀನಿ ನಾನು. ಎಲ್ಲವನ್ನ ನಾನು ಎದುರಿಸಿ ನಿಲ್ಲಿಲ್ಲ ಅಂದರೆ, ಸೋತು ಸಾವಿಗೆ ಶರಣಾಗಿದ್ದರೆ ಖಂಡಿತ ಈ ದಿನ ನಾನು ಇರ್ತಿರ್ಲಿಲ್ಲ, ಈ ಜೀವನ ನನಗೆ ಸಿಗ್ತಿರ್ಲಿಲ್ಲ ಅಲ್ವಾ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಸಮಸ್ಯೆಗಳಿದಾವ, ಖಂಡಿತ ಬಗೆಹರಿತವೆ. ದೃಢವಾದ ವಿಶ್ವಾಸದಿಂದ ಶಾಂತವಾಗಿ ಆಲೋಚನೆ ಮಾಡಿರಿ. ನಮ್ಮ ಸುತ್ತ ಇರೋ ಸಕಾರಾತ್ಮಕ ಅನ್ನುವ ಊರ್ಜೆಗಳೊಂದಿಗೆ ನಮ್ಮ ಸಂಪರ್ಕವನ್ನು ನಾವು ಕಲ್ಪಿಸ್ಕೊಳ್ಬೇಕು. ಅದೇ ಅದೇ ಗುರುವಿನ ಅನುಗ್ರಹ, ಆಶೀರ್ವಾದ, ದೈ ದೈವಶಕ್ತಿ ಸ್ನೇಹಿತರೆ. ಸಕಾರಾತ್ಮಕ ಆಲೋಚನೆಗಳು ಏನಿದಾವಲ್ಲ ಅವು ನಮ್ಮನ್ನು ಅವು ನಮ್ಮನ್ನು ತುಂಬ ಬಲಗೊಳಿಸ್ತವೆ ಸ್ನೇಹಿತರೆ. ಹಾಗೆ ಇವತ್ತು ಬೆಂಗಳೂರಿಂದ ಕೂಡ ನನಗೆ ಇನ್ನೊಬ್ಬರು ಫೋನ್ ಮಾಡಿದ್ರು, ಕೂಡ ಅದನ್ನೇ ಹೇಳ್ತಾ ಇದ್ರು, ನಾನು ನನ್ನ ಜೀವನದಲ್ಲಿ ತುಂಬ ರೀತಿಯಲ್ಲಿ ಬದಲಾವಣೆ ಮಾಡ್ಕೊಂಡಿದ್ದೀನಿ, ಹಾಗೆ ಮುಂಚೆ ಯಾಕೆ ನೀವು ನಂಗೆ ಸಿಗಲಿಲ್ಲ ಅಂತ ಹೇಳಿ ನನಗೆ ಅನಿಸ್ತಿದೆ. ಯಾಕಂದರೆ ನಮ್ಗೆ ಯಾರು ಈ ರೀತಿ ಬಾಳಬೇಕು, ಈ ಈ ರೀತಿ ಒಳ್ಳೆಯ ಮಾರ್ಗಗಳನ್ನು ಅನುಸರಿಸಬೇಕು, ಒಳ್ಳೆಯ ದಾರಿಯಲ್ಲಿ ಸಾಗಬೇಕು, ಒಳ್ಳೆಯದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಯಾರೂ ಹೇಳ್ಕೊಡ್ಲಿಲ್ಲ. ಹಾಗಾಗಿ ನಾವು ಮನಬಂದಂತೆ ಜೀವಿಸಲಿಕ್ಕೆ ಶುರು ಮಾಡಿದ್ವಿ. ಅಂದರೆ ಅವ್ರು ಹೇಳೋ ಪ್ರಕಾರ ನಾವು ಯಾರದ್ದೋ ಬಗ್ಗೆ ಮಾತಾಡ್ತಾ ಇದ್ದೀವಿ, ಏನೋ ತಪ್ಪು ನಿರ್ಧಾರ ತಗೊಳ್ತಾ ಇದ್ದೀವಿ, ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೆ ಒಂದು ಜಗಳ ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಇದನ್ನೆಲ್ಲ ಮಾಡಬಾರ್ದು ಅಂತ ಹೇಳೋರು ನಮ್ಮ ಮನೆಯಲ್ಲಿ ಯಾರೂ ಇರಲಿಲ್ಲ. ಇವು ಕೂಡ ನಮ್ಮನ್ನು ಸಂಕಷ್ಟಕ್ಕೆ ಈಡು ಮಾಡುವ ಕರ್ಮಗಳಾಗಿದ್ದಾವೆ ಅಂತ ಹೇಳಿ ನಮಗೆ ಗೊತ್ತಿರಲಿಲ್ಲ. ನಿಮ್ಮಿಂದ ನಾನು ಅನೇಕ ರೀತಿಯಲ್ಲಿ ಬದಲಾವಣೆಯನ್ನು ಮಾಡ್ಕೊಂಡಿದ್ದೀನಿ. ಈಗ ನಾನು ಶಾಂತವಾಗಿ ಒಳ್ಳೆಯ ರೀತಿಯಲ್ಲಿ ಜೀವನ ಸಾಗಿಸ್ತಾ ಇದ್ದೀನಿ. ನಾನು ಶಾಂತವಾಗಿ ಒಳ್ಳೆಯ ರೀತಿಯಲ್ಲಿ ನನ್ನನ್ನು ತಿದ್ಕೊಂಡಿರೋದ್ರಿಂದ ನನ್ನ ಮಕ್ಕಳು ಕೂಡ ನನ್ನನ್ನೇ ಅನುಸರಿಸ್ತಾ ಇದ್ದಾರೆ. ಇದರಿಂದ ನನಗೆ ಬಹಳ ಸಂತೋಷವಾಗಿದೆ. ನಿಮಗೆ ಎಷ್ಟು ಧನ್ಯವಾದಗಳನ್ನು ಹೇಳಿದರೂ ಸಾಲದು ಅಂತ ಹೇಳಿದರು ಸ್ನೇಹಿತರೆ. ಇದೇ ಅಲ್ವಾ ಸ್ನೇಹಿತರೆ ಗುರುವಿನ ಅನುಗ್ರಹ ಆಶೀರ್ವಾದ ಅನ್ನೋದು. ಅಂದರೆ ಈ ಮಾಧ್ಯಮದ ಮೂಲಕ ಗುರುವು ನಿಮಗೆ ಸ್ಪಂದಿಸ್ತಾ ಇದ್ದಾರೆ, ಯಾವುದೋ ಜನ್ಮದ ನಿಮ್ಮ ಪೂಜೆಯ ಫಲ ನಿಮಗೆ ಸಿಗ್ತಾ ಇದೆ ಅಂತಲೇ ಇದರ ಅರ್ಥ ಸ್ನೇಹಿತರೆ. ಬಾಬಾರವರು ದಿನನಿತ್ಯ ಒಂದು ಬುಟ್ಟಿಯನ್ನು ತಗೊಂಡು ಒಂದು ಮರದ ಕೆಳಗೆ, ಒಂದು ಹೂವಿನ ಗಿಡದ ಕೆಳಗೆ ಹೋಗಿ ಹೂವನ್ನು ಆಯ್ಕೆ ಮಾಡ್ಕೊಳ್ತಿದ್ರು ಅಂದರೆ ಸ್ನೇಹಿತರೆ, ಆ ಹೂಗಳೆಲ್ಲ ನಾವಾಗಿದ್ದೀವಿ. ಬಾಬಾರವರು ಯಾವ ಹೂಗಳನ್ನು ಆಯ್ಕೆ ಮಾಡಿಕೊಂಡು ತಮ್ಮ ಬುಟ್ಟಿಗೆ ಹಾಕ್ಕೊಳ್ತಿದ್ರಲ್ಲ, ಆ ಹೂವಿನ ಜೀವನ ಸಾಕ್ಷಾತ್ಕಾರವನ್ನು ಪಡೀತಿತ್ತು, ಆ ಹೂವಿನ ಜೀವನ ಪರಿಪೂರ್ಣಗೊಳ್ತಿತ್ತು ಸ್ನೇಹಿತರೆ. ಹಾಗೆ ನಮ್ಮ ಜೀವನ ಕೂಡ ಆಗಿದೆ. ಅವರು ಒಂದೊಂದೇ ಹೂವನ್ನು ಹೆಕ್ಕಿ ಹೆಕ್ಕಿ ತಮ್ಮ ಬುಟ್ಟಿಗೆ ಹಾಕೊಳ್ತಾ ಇದ್ದಾರೆ. ಇದು ಏನು ಅರ್ಥ ಕೊಡುತ್ತೆ ಅಂದರೆ ಅವರು ನಮ್ಮನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ ನಮ್ಮನ್ನು ಅಂದರೆ ನಮ್ಮ ಜೀವನ ಒಳ್ಳೆಯ ದಡ ಸೇರುತ್ತೆ ಅನ್ನೋದೇ ಇದರ ಅರ್ಥ ಸ್ನೇಹಿತರೆ. ಬಡತನವೇ ಇರಲಿ, ಸಿರಿತನವೇ ಇರಲಿ, ಸಿರಿತನ ಇದೆ ಅಂತೇಳಿ ಮನ ಬಂದಂತೆ ದುಡ್ಡನ್ನು ಖರ್ಚು ಮಾಡೋದಾಗಲಿ, ನನ್ನದೇ ಆದ ಒಂದು ರೀತಿಯಲ್ಲಿ ಉದಾಹರಣೆ ಕೊಡ್ತೀನಿ ಸ್ನೇಹಿತರೆ. ಈಗ ನಾನೇ ತಗೊಳ್ರಿ, ಮೊದಲು ನಮ್ಮ ಮನೆಯಲ್ಲಿ ಒಳ್ಳೆ ಸಂಪಾದನೆ ಇರಲಿಲ್ಲ, ಕೆಲಸ ಕಾರ್ಯಗಳಿರಲಿಲ್ಲ, ನಾವು ಬಹಳ ಬಡತನದಿಂದ ಇದ್ವಿ ಅಂತ ಇಟ್ಕೊಳ್ರಿ ಸ್ನೇಹಿತರೆ. ಸಂದರ್ಭದಲ್ಲಿ ನಾವು ದಿನನಿತ್ಯ ದುಡಿದು ದಿನನಿತ್ಯ ಏನಾದರೂ ಸಾಮಾನುಗಳನ್ನು ತರ್ತಿದ್ವಲ್ಲ, ಅದನ್ನು ಅಚ್ಚುಕಟ್ಟಾಗಿ ನಾವು ಅಡುಗೆ ಮಾಡಿಕೊಂಡು ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಿದ್ವಿ ಅಲ್ವಾ ಸ್ನೇಹಿತರೆ. ಇದ್ದಕ್ಕಿದ್ದ ಹಾಗೆ ಅದೃಷ್ಟದ ರೂಪದಲ್ಲಿ ನನಗೆ ಸಿರಿತನ ಬಂತು ಅಂತ ಇಟ್ಕೊಳ್ರಿ. ಸಿರಿತನವನ್ನು ನಾನು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು? ಅಪ್ಪ ದುಡ್ಡಂತೂ ಬಂತಪ್ಪ, ಇನ್ಮೇಲೆ ನಾನು ದಿನನಿತ್ಯ ಇನ್ಮೇಲೆ ಹೋಟ್ಲಲ್ಲೇ ಊಟ ಮಾಡ್ತೀನಿ, ಹೋಟ್ಲ್ ನನಗೆ ಏನು ಬೇಕೋ ಅದನ್ನು ತರಿಸ್ಕೊಂಡು ತಿಂತೀನಿ, ಹಾಗೆ ಯಾವ ರೀತಿ ಬೇಕಾದರೂ ನಾನು ಜೀವಿಸ್ಬೋದು, ನನ್ನ ಹತ್ರ ಈಗ ಹಣ ಇದೆ ಅಂತ ಹೇಳಿ ನಾನು ವರ್ತಿಸಿದರೆ ಮೇಲೆ ಕುಳಿತ ಭಗವಂತ ಎಲ್ಲದನ್ನ ಅಳಿತಾನೆ ಸ್ನೇಹಿತರೆ. ಅಂದರೆ ಈಗ ನನ್ನ ಹತ್ರ ಸಿರಿವಂತಿಕೆ ಬಂದಿದೆ ಅಂತ ಹೇಳಿ ಮೊದಲ ಪಾಠಶಾಲೆ ತಾಯಿಯೇ ಮೊದಲ ಗುರು ಅಂತಾರಲ್ಲ ಸ್ನೇಹಿತರೆ. ಈಗ ನನ್ನದೇ ಆದ ಉದಾಹರಣೆಯ ರೀತಿಯಲ್ಲಿ ಹೇಳೋದಾದರೆ, ಈಗ ನಾವೊಂದು ಈಗ ಒಂದು ಹಬ್ಬ ಬಂತು ಅಂತ ಇಟ್ಕೊಳ್ರಿ ಸ್ನೇಹಿತರೆ. ಮನೆಯಲ್ಲಿ ಯಾರಪ್ಪ ಅಡುಗೆ ಮಾಡ್ತಾರೆ, ಏನು ಬೇಡ, ಮಕ್ಕಳಿಗೆಲ್ಲ ಹೇಳ್ಬಿಡೋದು, ಎದ್ದೇಳ್ರಿ ಎಲ್ಲ ಸ್ನಾನ ಮಾಡ್ಕೊಳ್ರಿ, ಪೂಜೆಯನ್ನು ಮಾಡೋಣ, ಪೂಜೆ ಮಾಡಿ ನಾವೆಲ್ಲರೂ ಹೋಟ್ಲಿಗೆ ಹೋಗಿ ಹೋಳಿಗೆ ಹೋಳಿಗೆ ಊಟವನ್ನು ಮಾಡಿ ಬಂದ್ಬಿಡೋಣ, ಇಲ್ಲ ಅಂದರೆ ಮನೆಗೆ ಊಟವನ್ನು ತರಿಸ್ಬಿಡೋಣ. ಈ ರೀತಿ ಆಚರಣೆ ನಾನು ಮಾಡ್ಲಿಕ್ಕೆ ಶುರು ಮಾಡಿದರೆ ನನ್ನ ಮಕ್ಕಳು ಕೂಡ ಅದನ್ನೇ ಅನುಸರಿಸ್ತಾರಲ್ವ. ಅವಾಗ ಹಬ್ಬದ ವಾತಾವರಣ ಮನೆಯಲ್ಲಿ ಇರುತ್ತಾ?
ಅಂತ ಕೂಡ ಇದನ್ನು ಮೆಚ್ಚುತ್ತಾನ? ಇದ್ದಾಗ ದಿನನಿತ್ಯ ಬೇಡ್ತಿದ್ದೆ, ಬಾಬಾ ಒಳ್ಳೇದು ಮಾಡಪ್ಪ, ಭಗವಂತ ಒಳ್ಳೇದು ಮಾಡಪ್ಪ, ಏನಾದರೂ ದಾರಿ ತೋರಿಸು, ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡು, ಒಳ್ಳೆ ಮಾಡಿ ನನಗೆ ಸಹಾಯ ಮಾಡು ಅಂತ ಈ ರೀತಿಯಾಗಿ ಪರಿಪರಿಯಾಗಿ ಬೇಡ್ಕೊಂಡ ನಾವು ಭಗವಂತ ನಮ್ಮ ಪ್ರಾರ್ಥನೆಗೆ ಒಲಿದು ಸಿರಿವಂತಿಕೆಯನ್ನು ಕೊಟ್ಟಾಗ ಅದನ್ನು ಈ ರೀತಿ ದುರುಪಯೋಗ ಪಡಿಸ್ಕೊಂಡ್ರೆ ಆ ಭಗವಂತ ಸಹಿಸ್ತಾನ ಸ್ನೇಹಿತರೆ? ಹಾಗಾಗಿ ನಮ್ಮ ಕರ್ಮಗಳು ಮೊದಲು ಶುದ್ಧವಾಗಿರಬೇಕು. ಹಬ್ಬ ಮಾಡಲಿಕ್ಕೆ ಏನಾದರೂ ಸ್ವಲ್ಪ ಸಾಮಾನು ಸಿಕ್ಕಿದ್ರೆ, ಸ್ವಲ್ಪ ಹಣ ಸಿಕ್ಕಿದ್ರೆ ಎಲ್ಲ ಸಾಮಾನು ತರಿಸ್ಕೊಂಡು ಹಬ್ಬ ಮಾಡ್ತಿದ್ದೆ ಅಂತ ಹೇಳಿ ಆಗ ಆಲೋಚನೆ ಮಾಡ್ತಿದ್ವಿ. ಈಗ ಭಗವಂತ ಎಲ್ಲದನ್ನ ಕೊಟ್ಟಿದ್ದಾನೆ ಮನೆಗೆ. ಹಬ್ಬಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ತರಿಸುವಂಥ ಸ್ಥಿತಿ ಕೊಟ್ಟಾಗ ನಮ್ಮ ಮನಸ್ಥಿತಿ ಏನಾಗಿದೆ ನಮ್ಮ ಮನಸ್ಥಿತಿ ಏನಾಗಿದೆ ಹೋಟೆಲಲ್ಲಿ ಆರ್ಡ್ರ್ ಮಾಡ್ಕೊಂಡು ಊಟ ಮಾಡೋಣ, ಇಲ್ಲ ನಾವೇ ಹಬ್ಬದ ದಿನ ಹೋಗಿ ಹೋಟ್ಲಲ್ಲಿ ಹೋಳಿಗೆ ಊಟ ಮಾಡಿ ಬರೋಣ ಅನ್ನೋ ಮನಸ್ಥಿತಿಯನ್ನು ನಾವು ಬಳಸ್ಕೊಂಡಿದ್ದೀವಿ ಅಂದರೆ ಇದಕ್ಕೆ ಭಗವಂತ ಯಾವ ರೀತಿ ಒಂದು ಇದನ್ನು ಯಾವ ರೀತಿ ಕರ್ಮ ಅಂತಾರೆ ಅಂತ ಹೇಳಿ ನಾವೇ ಯೋಚಿಸ್ಬೇಕು ಅಲ್ವಾ ಸ್ನೇಹಿತರೆ? ಹಾಗಾಗಿ ಎಂತಹ ಸಿರಿವಂತಿಕೆ ಬಂದರೂ ಕೂಡ, ಹಾಗೆ ಎಂತಹ ಬಡತನ ಬಂದರೂ ಕೂಡ ನಮ್ಮ ಮನೆಯಲ್ಲಿ ನಾವೇ ಅಡುಗೆ ಮಾಡಬೇಕು. ಹಬ್ಬದ ಆಚರಣೆ ಆಗಲಿ, ಹಬ್ಬದ ಮಹತ್ವವಾಗಲಿ, ಒಂದು ಪೂಜೆ ಪುನಸ್ಕಾರ ವ್ರತ ನಿಯಮಗಳ ಪರಿಪಾಲನೆ ಆಗಲಿ ನಾವು ಬೆಳೆಸ್ಕೊಂಡು ಬಂದಾಗ ನಮ್ಮ ಮಕ್ಕಳು ಅದನ್ನು ನೋಡಿ ಬೆಳೀತಾ ಇರ್ತಾರೆ, ಅವರು ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ನಾವೇ ಎತ್ತು ಏರಿಗೆ ಕೋಣ ನೀರಿಗೆ ಅನ್ನಂಗೆ ವರ್ತಿಸಿದರೆ ನಮ್ಮ ಮಕ್ಕಳು ನಮ್ಮ ಮಕ್ಕಳು ನಮ್ಮನ್ನು ನೋಡಿ ಇನ್ಯಾವ ಥರ ಬೆಳಿಬೋದು ಅಂತೇಳಿ ನಾವೇ ಯೋಚನೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಮೊದಲು ಮನೆಯಲ್ಲಿ ಗೃಹಿಣಿ ಮತ್ತು ಯಜಮಾನ ಸರಿಯಾದ ದಾರಿಯಲ್ಲಿ ಸಾಕ್ತಾ ಇದ್ರೆ ಇದ್ರೆ ಅವರನ್ನು ಅನುಸರಿಸುವ ಮಕ್ಕಳಾಗಿರ್ಬೋದು, ಕುಟುಂಬವಾಗಿರ್ಬೋದು, ಅದು ಕೂಡ ಸರಿಯಾದ ದಾರಿಯಲ್ಲಿ ಸಾಗತ್ತೆ ಸ್ನೇಹಿತರೆ. ನಮಗೆ ಬಡತನ ಇದ್ದಾಗ ಏನಾದರೂ ಒಳ್ಳೆಯದನ್ನು ಮಾಡು ಅಂತ ಕೇಳ್ತೀವಿ. ಒಳ್ಳೆಯದನ್ನು ಮಾಡಿದಾಗ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳದೆ ಅದನ್ನು ದುರಹಂಕಾರದ ರೀತಿಯಲ್ಲಿ, ಅಹಂಕಾರದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿಕ್ಕೆ ಶುರು ಮಾಡ್ತೀವಿ, ನಾನು ನನ್ನದು ಅನ್ನೋ ಅಹಂಕಾರದಿಂದ. ಎಲ್ಲರೂ ಅದೇ ರೀತಿ ಇರ್ತಾರೆ ಅಂತ ಹೇಳ್ತಾ ಇಲ್ಲ ಸ್ನೇಹಿತರೆ, ಕೆಲವೊಬ್ರು ಇದ್ದೇ ಇರ್ತಾರೆ ಸ್ನೇಹಿತರೆ. ಅಂದರೆ ಅವ್ರ ಮನೆಯಲ್ಲಿ ಎಲ್ಲ ರೀತಿಯ ವಸ್ತುಗಳಿರ್ತವೆ, ಎಲ್ಲ ಎಲ್ಲ ರೀತಿಯ ಅನುಕೂಲ ಇರುತ್ತೆ, ಆದರೆ ಅವರಿಗೆ ಅದನ್ನು ಮಾಡ್ಕೊಂಡು ತಿನ್ನೋ ಅಷ್ಟು ಸಮಯ ಇರಲ್ಲ. ಇದ್ರೂ ಕೂಡ ಅದನ್ನು ಬೇರೆ ರೀತಿಯಲ್ಲಿ ಅವರು ಬೇರೆದಕ್ಕೆ ಉಪಯೋಗಿಸ್ಕೊಳ್ತಾರೆ ಹೊರತು ತಾವೇ ತಮ್ಮ ಕೈಯಾರೆ ಪೂಜೆ ಮಾಡೋದಾಗಲಿ, ಅಡುಗೆ ಮಾಡೋದಾಗಲಿ, ಕುಟುಂಬ ಸಮೇತ ಕುಳಿತು ಊಟ ಮಾಡೋದಾಗಲಿ ಈ ರೀತಿ ರಿಸ್ಕ್ ತಗೊಳ್ಳಿಕ್ಕೆ ಇಷ್ಟಪಡೋದಿಲ್ಲ ಸ್ನೇಹಿತರೆ. ಕೆಲವರು ಆಗುತ್ತೋ ಅಷ್ಟು ಜೀವನದಲ್ಲಿ ಎಂಜಾಯ್ ಮಾಡಿಬಿಡೋಣ ವಯಸ್ಸಿದ್ದಾಗ ಅಂತ ಆಲೋಚನೆ ಮಾಡೋರು ಕೂಡ ಇದ್ದಾರೆ ಸ್ನೇಹಿತರೆ. ಅದು ಮುಂದೊಂದಿನ ನಮ್ಮ ಭವಿಷ್ಯಕ್ಕಾಗಿರ್ಬೋದು, ನಮಗಾಗಿರ್ಬೋದು, ಅದೇ ಮುಳ್ಳಾಗಿ ಪರಿಣಮಿಸುತ್ತೆ ಅನ್ನೋದನ್ನು ಎಂದಿಗೂ ಮರಿಬಾರ್ದು ಸ್ನೇಹಿತರೆ. ಹಾಗೆ ಜೀವನದಲ್ಲಿ ನಾವು, ಹಾಗೆ ಕುಟುಂಬದಲ್ಲಿ ನಾವು ಎಲ್ಲರೂ ಒಂದಾಗಿರಬೇಕು. ಅತ್ತೆ ಮಾವ ಮನೆಯಲ್ಲಿದ್ದಾರೆ ಅಂದಾಗ ಅವ್ರು ಒಂದು ಮಾತು ಹೇಳಿದಾಗ ನಾವು ಸಹನೆಯಿಂದ ತಾಳ್ಮೆಯಿಂದ ಸಹಿಸ್ಕೊಳ್ಬೇಕು. ಮಗಳಾಗಿ ಅಂದರೆ ಅವರು ನಮ್ಮನ್ನು ಮಗಳಾಗಿ ನೋಡ್ದಿದ್ರೂ ಪರವಾಗಿಲ್ಲ, ನಾವೇ ಅವರನ್ನು ಅಪ್ಪ ಅಮ್ಮ ಅನ್ನೋ ರೀತಿಯಲ್ಲಿ ಕಾಣಬೇಕಾಗತ್ತೆ ಸ್ನೇಹಿತರೆ. ತಾಳ್ಮೆಗೆ ಫಲ ಸಿಕ್ಕೇ ಸಿಗತ್ತೆ. ಈಗ ನಮ್ಮ ಮನೆಯಲ್ಲೇ ಆದರೆ ನಮ್ಮ ಅಪ್ಪ ಅಮ್ಮ ಏನಾದರೂ ಅಂದಾಗ ನಾವು ಒಂದು ಮಾತು ಅಂದಾಗ ಸುಧಾರಿಸ್ಕೊಳ್ತೀವಲ್ಲ, ಆ ರೀತಿ ಇದ್ದಾಗ ಏನಾಗತ್ತೆ ಅಂದರೆ ಒಂದು ಸಿಟ್ಟಿನ ಬುದ್ಧಿಗೆ ಕೈ ಅನಾಹುತಗಳಾಗುವು ತಪ್ಪು ಹೋಗುತ್ತೆ ಸ್ನೇಹಿತರೆ. ಅದೇ ರೀತಿ ಗಂಡ ಹೆಂಡತಿ ಮಧ್ಯೆ ಆಗಿರ್ಬೋದು. ಹೆಂಡತಿ ಏನಾದರೂ ಕೇಳಿದಾಗ ಗಂಡ ತರಲಿಲ್ಲ, ಆ ಸಮಯದಲ್ಲಿ ಅವ್ರಿಗೆ ನೆನಪಾಗ್ಲಿಲ್ಲ, ಇಲ್ಲ ಹಣ ಇರಲಿಲ್ಲ ಅಂದರೆ ಅವರ ಪರಿಸ್ಥಿತಿ ಸಂದರ್ಭಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ. ಬಿಟ್ಟು ದಿಢೀರನೆ ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟು ಯಾವಾಗಲೂ ನೀವು ಹೀಗೆ ಮಾಡ್ತೀರಾ ಅಂತೇಳಿ ಕೂಗಾಡಿದರೆ ಅದರಿಂದ ಅಕ್ಕಪಕ್ಕದ ಜನರ ಎದುರಿಗೆ ನಮ್ಮ ಮನೆಯ ಮರ್ಯಾದೆಯೇ ಹೋಗೋದ್ರ ಜೊತೆಗೆ ನಮ್ಮ ಮನೆಯಲ್ಲಿ ವಿನಾಕಾರಣ ಜಗಳ ಆಗೋದ್ರ ಜೊತೆಗೆ ಅಶಾಂತಿ ಉಂಟಾಗುತ್ತೆ. ಇದರಿಂದ ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಅದನ್ನೇ ಕಲಿತಾರೆ. ಹಾಗೆ ಮಾಡೋದ್ರ ಬದಲು ಸಿಟ್ಟನ್ನು ಮಾಡ್ಕೊಳ್ಳದೆ, ಕೋಪವನ್ನು ಮಾಡ್ಕೊಳ್ಳದೆ ತಾಳ್ಮೆಯಿಂದ ಅವರಿಗೂ ಮತ್ತೊಂದು ಸರಿ ಅವಕಾಶವನ್ನು ಕೊಡಬೇಕು. ಆಗ ಅವ್ರಿಗೆ ಏನನ್ಸುತ್ತೆ, ಅಯ್ಯೋ ನನ್ನ ಹೆಂಡತಿ ಹೇಳಿದ್ದನ್ನು ತಂದು ಕೊಡ್ಲಿಕ್ಕೆ ಆಗಲಿಲ್ಲ, ಯಾವ್ದಾದ್ರು ರೀತಿಲಿ ಪ್ರಯತ್ನಪಟ್ಟು ಒಳ್ಳೆ ರೀತಿಲಿ ಅವಳು ಒಂದು ಸಣ್ಣ ಸಣ್ಣ ಆಸೆಗಳನ್ನಾದರೂ ಈಡೇರಿಸೋಣ ಅಂತೇಳಿ ಅವ್ರ ಮನಸ್ಸಿಗೂ ಬರುತ್ತೆ. ಆಗ ಅವರು ಶ್ರಮಪಟ್ಟು ಕೆಲಸ ಮಾಡಲಿಕ್ಕೆ ಶುರುವಾಗ್ತಾರೆ. ನಾವು ಏನು ಹೇಳಿದ್ರೂ ಕೇಳಲ್ಲ, ನಮ್ಮ ಗಂಡ ನಮ್ಮನ್ನು ಅರ್ಥ ಮಾಡ್ಕೊಳ್ಳಲ್ಲ ಅನ್ನೋ ಮನಸ್ಥಿತಿಯವರು ಕೂಡ ಇರ್ತಾರೆ ಸ್ನೇಹಿತರೆ. ಅಂದರೆ ಐದು ಬೆರಳುಗಳು ಸಮ ಇಲ್ಲ ಅಲ್ವಾ? ಏರಿಳಿತ ಹೇಗಿದೆಯೋ ಬೆರಳುಗಳಲ್ಲಿ ಅದೇ ರೀತಿಯಲ್ಲಿ ಪ್ರತಿಯೊಬ್ಬರ ಜೀವನದಲ್ಲೂ ಏರಿಳಿತಗಳು ಇದ್ದೇ ಇರ್ತವೆ, ವ್ಯತ್ಯಾಸಗಳು ಇದ್ದೇ ಇರ್ತವೆ. ಈ ಗಂಡನ ಅರ್ಥ ಮಾಡ್ಕೊಂಡಾಗ ಗಂಡ ಹೆಂಡತಿನ ಅರ್ಥ ಮಾಡ್ಕೊಳ್ಳಲ್ಲ, ಈ ರೀತಿ ಕೂಡ ಆಗತ್ತೆ. ಹಾಗೆ ಇವತ್ತು ನನಗೊಬ್ರು ಫೋನ್ ಮಾಡಿದವರು ಕೂಡ ಹೇಳಿದರು, ನನಗೆ ನನಗೆ ಮೊದಲು ಬಹಳ ಸಿಟ್ಟಿತ್ತು, ಈಗ ನಾನು ತುಂಬ ಸಿಟ್ಟನ್ನು ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ, ಬಹಳ ತಾಳ್ಮೆಯಿಂದ ವರ್ತಿಸ್ತಾ ಇದ್ದೀನಿ, ತುಂಬ ಸಿಟ್ಟು ಬಂದರೂ ಕೂಡ ನಾನೀಗ ಮೌನ ವಹಿಸ್ತಾ ಇದ್ದೀನಿ ಅಂತ ಹೇಳಿದರು ಸ್ನೇಹಿತರೆ. ಹೌದು, ಖಂಡಿತವಾಗಿಯೂ ನಾವು ಸಿಟ್ಟು ಬಂದಾಗ ಒಂದು ಐದು ನಿಮಿಷಗಳ ಕಾಲ ಮೌನ ವಹಿಸ್ಬಿಟ್ರೆ, ಆ ಮೌನದಲ್ಲಿ ಭಗವಂತನ ಗುರುವಿನ ನಾಮ ಸ್ಮರಣೆ ಮಾಡಿಬಿಟ್ರೆ ಖಂಡಿತವಾಗಿಯೂ ಆ ಏನು ಕೆಟ್ಟ ಸಮಯ ಇರುತ್ತಲ್ಲ ಅದು ಸರಿದು ಹೋಗುತ್ತೆ. ಆಗ ಎಲ್ಲ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಯಾಕೆ ಈ ರೀತಿಯಾದ ಒಂದು ಸಣ್ಣ ಸಣ್ಣ ಮಾಹಿತಿಗಳನ್ನು ಕೊಡ್ತಾ ಇದ್ದೀನಿ ಅಂದರೆ, ನಮ್ಮ ಆಚಾರ ವಿಚಾರಗಳನ್ನು, ಹಬ್ಬ ಹರಿದಿನಗಳ ಮಹತ್ವವನ್ನು ನಮ್ಮ ಮಕ್ಕಳಿಗೆ ತಿಳಿಸ್ಬೇಕು ಸ್ನೇಹಿತರೆ. ನಮ್ಮ ಧರ್ಮವನ್ನು ಉಳಿಸುವ ಕೆಲಸವನ್ನು ಕೂಡ ನಾವು ಮಾಡ್ದ ಹಾಗಾಗತ್ತಲ್ವಾ? ನಮ್ಮ ಮಕ್ಕಳು ಕೂಡ ಸುಸಂಸ್ಕೃತರಾಗಿ ಬೆಳೀತಾರೆ. ದಿನನಿತ್ಯ ಪೂಜೆ ಯಾಕೆ ಮಾಡಬೇಕು, ದೀಪಾರಾಧನೆ ಯಾಕೆ ಮಾಡಬೇಕು, ಅಂಗಳಕ್ಕೆ ಯಾಕೆ ನೀರು ಹಾಕಬೇಕು, ಹೊಸಲಿಗೆ ಯಾಕೆ ಅರಿಶಿನ ಕುಂಕುಮ ಹಚ್ಚಬೇಕು, ರಂಗೋಲಿ ಹಾಕಬೇಕು, ಇದೆಲ್ಲದರ ಮಹತ್ವವನ್ನು ನಾವು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅವರಿಗೆ ಸಣ್ಣಕ್ಕಿದ್ದ ಹಾಗೆ ಸಣ್ಣವರಿದ್ದಾಗಲೇ ಅವರಿಗೆ ತುಂಬ್ತಾ ಬರಬೇಕು ಸ್ನೇಹಿತರೆ ಇಂಥ ವಿಷಯಗಳನ್ನು. ಹಾಗೆ ಆ ಮಕ್ಕಳ ಕೈಯಲ್ಲೂ ಒಂದೊಂದು ದಿನ ಪೂಜೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಪ್ರಾರ್ಥನೆಯನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಹೇಳ್ಕೊಡ್ಬೇಕು, ಸಣ್ಣ ಪುಟ್ಟ ಮಂತ್ರಗಳನ್ನು ಕಲಿಸ್ಕೊಡ್ಬೇಕು. ಈ ರೀತಿಯಾಗಿ ನಾವು ಸಣ್ಣವರಿದ್ದಾಗಲೇ ಅವರಿಗೆ ಹೇಳ್ತಾ ಬಂದರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂದ ಹಾಗೆ ಅವರು ಒಳ್ಳೆಯ ಪಾಠಗಳನ್ನೇ ಕಲಿತಾ ಕಲಿತಾ ಬೆಳೀತಾರೆ ಸ್ನೇಹಿತರೆ. ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತೆ ಅನ್ನುವ ಹಾಗೆ ನಾವು ದೊಡ್ಡವರಾದಾಗ ಹೇಳಕ್ಕೆ ಹೋದರೆ ಅವ್ರು ಕೇಳಲ್ಲ, ಇದೇ ನಮ್ಮ ಹೊಸದಾಗಿ ಹೇಳ್ತಾ ಇದೆಯಾ ಅಂತ ಹೇಳಿ ಅವ್ರ ಮನ ಬಂದಂತೆ ವರ್ತಿಸ್ತಾರೆ. ಹಾಗಾಗಿ ನಾವು ಸಣ್ಣವರು ಅಂತ ಹೇಳಿ.
ಹಾಗೆ ಮುಂದೆ ಸಮಯ ಇದೆ ಅಂತ ಹೇಳಿ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಅಂದರೆ ತಾತ್ಸಾರ ಮಾಡಬಾರ್ದು ಸ್ನೇಹಿತರೆ. ಪ್ರತಿಯೊಂದನ್ನು ಪ್ರತಿಯೊಂದು ಸಂದರ್ಭದಲ್ಲೂ ಪ್ರತಿಯೊಂದನ್ನು ಸಂದರ್ಭ ಸಿಕ್ಕಾಗಲೆಲ್ಲ ಅವರಿಗೆ ನಾವು ಒಂದು ಗುರುವಿನ ಥರ ಮಾರ್ಗದರ್ಶನ ಮಾಡಬೇಕು. ಇದರಿಂದ ಅವ್ರ ಜೀವನ ತುಂಬ ಒಳ್ಳೆಯ ರೀತಿಯಲ್ಲಿ ಬದಲಾಗ್ತಾ ಹೋಗುತ್ತೆ. ಹಾಗಾಗಿ ನಿಮಗೆ ಯಾವುದಾದ್ರೂ ವಿಚಾರದಲ್ಲಿ ಪದೇ ಪದೇ ಸಿಟ್ಟು ಬರ್ತಾ ಇದೆ ಅಂದರೆ ಆ ಸಮಯದಲ್ಲಿ ನೀವು ಮೌನವಾಗಿದ್ಬಿಡಿ. ಆಗ ಮನೆಯಲ್ಲಾಗಿರ್ಬೋದು, ಯಾರದ್ದಾದರೂ ಮಧ್ಯೆ ಆಗಿರ್ಬೋದು, ದೊಡ್ಡದಾಗುವ ಸಮಸ್ಯೆ ತಪ್ಪಿ ಹೋಗುತ್ತೆ. ಅದರಿಂದ ಆಗೋ ಅನಾಹುತಗಳು ತಪ್ಪಿ ಹೋಗ್ತವೆ ಸ್ನೇಹಿತರೆ. ಸಿಟ್ಟಿನ ಸಮಯವನ್ನು ನೀವು ಕಳ್ಕೊಂಡ್ಬಿಟ್ರಿ ಅಂದರೆ ಅದಕ್ಕೆ ಪರಿಹಾರ ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ಶಾಂತವಾಗುವುದನ್ನು ಆದಷ್ಟು ಅಭ್ಯಾಸ ಮಾಡ್ಕೊಳ್ರಿ. ಇದರಿಂದ ನಿಮ್ಮ ಮನಸ್ಸು ಯೋಚನೆ ಮಾಡಲಿಕ್ಕೆ ಶುರುವಾಗುತ್ತೆ. ಯೋ ಮನಸ್ಸು ಒಳ್ಳೆಯ ರೀತಿಯಲ್ಲಿ ಯೋಚನೆ ಮಾಡಲಿಕ್ಕೆ ಶುರು ಮಾಡಿದರೆ ಆ ಸಮಸ್ಯೆಗೆ ಒಂದು ಪರಿಹಾರ ಸಿಕ್ಕೇ ಸಿಗುತ್ತೆ ಅಲ್ವಾ? ಪ್ರತಿಯೊಂದು ಹಬ್ಬದ ಬಗ್ಗೆ ಆಗಿರ್ಬೋದು, ದೇವರುಗಳ ಬಗ್ಗೆ ಆಗಿರ್ಬೋದು, ನಿಮ್ಮ ಮಕ್ಕಳಿಗೆ ಸಣ್ಣ ಸಣ್ಣದಾಗಿ ಕಿರು ಕಿರು ಪರಿಚಯವನ್ನು ಮಾಡಿಕೊಡ್ತಾ ಇರಿ ಸ್ನೇಹಿತರೆ. ಇದರಿಂದ ಅವರ ಜ್ಞಾನ ಬೆಳೆಯೋದ್ರ ಜೊತೆಗೆ ಅವರ ಸಂಸ್ಕಾರ ಕೂಡ ಬೆಳೆಯುತ್ತೆ. ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ, ನಮಗೆ ಮನೆ ಕೆಲಸ ಮಾಡೋಕ್ಕಾಗೋದಿಲ್ಲ ಅಂದರು ಗಂಡ ಹೆಂಡತಿ ಕೆಲಸವನ್ನು ಹಂಚ್ಕೊಂಡು ಮಾಡಿ ಹೋಗೋರು ಎಷ್ಟೋ ಜನ ಇದ್ದಾರೆ, ನಾನು ಕೂಡ ನೋಡಿದ್ದೀನಿ. ಹಾಗೆ ಗಂಡ ಒಬ್ಬರೇ ಕೆಲಸ ಮಾಡಬೇಕಾದ್ರೆ ಹೆಂಡತಿಗೂ ಸಹಾಯ ಮಾಡಿ ಕೆಲಸಕ್ಕೆ ಹೋಗೋ ಗಂಡಸರು ಸಹ ಇದ್ದಾರೆ. ಅದನ್ನು ಹೆಂಡತಿಗೆ ಒಂದು ಸಹಾಯವನ್ನು ಮಾಡದೇ ಇರೋ ಗಂಡ ಕೂಡ ಇದ್ದಾರೆ, ಅದನ್ನು ಕೂಡ ನಾವು ನೋಡಿದ್ದೀವಿ ಅಲ್ವಾ ಸ್ನೇಹಿತರೆ. ಗಂಡನ ಕೈಯಲ್ಲೇ ಎಲ್ಲ ಕೆಲಸ ಮಾಡಿಸೋ ಹೆಂಡ್ತಿರನ್ನು ಕೂಡ ನಾವು ನೋಡಿದ್ದೀವಿ ಅಲ್ವಾ ಸ್ನೇಹಿತರೆ. ಅಂತ ಹೆಂಡತಿ ಕೆಲಸಕ್ಕೆ ಹೋಗ್ತಾ ಇದ್ದಾಳೆ, ಗಂಡ ಮನೆಯಲ್ಲಿದ್ದು ಮಕ್ಕಳನ್ನ ನೋಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ತಪ್ಪಲ್ಲ ಸ್ನೇಹಿತರೆ. ಅವ್ರು ಅದು ಅವರ ಮಧ್ಯೆ ಇರೋ ಹೊಂದಾಣಿಕೆ, ಜೀವನ ನಡೆಸೋ ಒಂದು ಪರಿ. ಯಾರೋ ಏನೋ ಅಂದ್ಕೊಳ್ತಾರೆ ಅಂತ ಹೇಳಿ ಅವರು ಅವ್ರ ಸಂಸಾರದ ಸುಖವನ್ನಾಗಿರಲಿ ನೆಮ್ಮದಿಯಾಗಿರಲಿ ಕಳ್ಕೊಳ್ಳಿಕ್ಕೆ ಇಷ್ಟಪಡಲ್ಲ. ಹೆಂಡತಿ ಕೆಲಸಕ್ಕೆ ಹೋಗಿ ದುಡಿತಾ ಇದ್ದಾಳೆ ಅಂದರೆ ಗಂಡ ಮನೆಯಲ್ಲಿ ಮಕ್ಕಳನ್ನು ನೋಡಿಕೊಂಡು ಹೆಂಡತಿ ಬರೋದ್ರಕ್ಕೆ ಅಡುಗೆ ಎಲ್ಲ ಮಾಡಿಟ್ಟು ಅವರು ಕೂಡ ಸಹಾಯ ಮಾಡುವಂಥ ಗಂಡಸರು ಎಷ್ಟೋ ಜನ ಇದ್ದಾರೆ ಸ್ನೇಹಿತರೆ. ಏನು ತಪ್ಪಲ್ಲ, ಒಬ್ರಿಗೊಬ್ರು ಅನುಸರಿಸ್ಕೊಂಡು ಜೀವನ ಸಾಗಿಸೋ ಸಾಗಿಸೋ ಪರಿ ಅದಾಗಿರುತ್ತೆ ಸ್ನೇಹಿತರೆ ಅಷ್ಟೇ. ಏನೇ ಮಾಡಬೇಕಾದ್ರೂ ಹೊಂದಾಣಿಕೆ ಮುಖ್ಯ. ಈ ಜೀವನದಲ್ಲಿ ಎಂತಹ ಸಂದರ್ಭಗಳು ಬಂದರೂ ಕೂಡ ನಾವು ಅದಕ್ಕೆ ಒಳ್ಳೆಯ ರೀತಿಯಲ್ಲಿ ತಯಾರಿಯನ್ನು ನಡೆಸ್ಕೊಳ್ಬೇಕು, ತಯಾರಾಗಿರಬೇಕು. ಬಂದದ್ದೆಲ್ಲ ಬರಲಿ, ಗುರುವಿನ ದಯೆ ಇರಲಿ ಅಂತ ಹೇಳಿ ನಾವು ಹೇಗೆ ಅಂದ್ಕೊಳ್ತೀವೋ ಹಾಗೆ ಜೀವನದಲ್ಲಿ ಎಡರು ತೊಡರುಗಳು ಇದ್ದೇ ಇರ್ತವೆ. ಅವೆಲ್ಲವನ್ನ ಒಂದು ಒಳ್ಳೆಯ ರೀತಿಯಲ್ಲಿ ಸಮಾಧಾನ ಚಿತ್ತದಿಂದ ಸ್ವೀಕರಿಸ್ತಾ ಒಳ್ಳೆಯ ದಾರಿಯಲ್ಲಿ ಅವನ್ನ ತೂಗಿಸ್ಕೊಂಡು ಹೋಗ್ತಾ ಹೋದರೆ ಖಂಡಿತವಾಗಿಯೂ ನಮಗೆ ಸಂಸಾರ ಭಾರ ಅನಿಸೋದಿಲ್ಲ, ಮಕ್ಕಳ ಪಾಲನೆ ಕೂಡ ಭಾರ ಅನಿಸೋದಿಲ್ಲ ಸ್ನೇಹಿತರೆ. ಅದೇ ನಾವು ನಮ್ಮ ಮನಸ್ಸಿನ ಹಿಡಿತವನ್ನು ತಪ್ಪಿಸ್ಕೊಂಡು ಚಂಚಲತೆಗೆ ಒಳಗಾಗಿ ಬಯಸಿದ್ದೆಲ್ಲ ಬೇಕು ಅಂತ ಹೇಳಿ ಹಠ ಮಾಡಲಿಕ್ಕೆ ಶುರು ಮಾಡಿದಾಗ ಖಂಡಿತ ಆಗ ಸಂಸಾರ ಸರಿ ಸಾಗೋದಿಲ್ಲ ಸ್ನೇಹಿತರೆ. ಹಾಗೆ ನಮ್ಮನ್ನು ನಾವು ಒಳ್ಳೆಯ ರೀತಿಯಲ್ಲಿ ತಿದ್ಕೊಂಡು ಸಾಕ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ನಮ್ಮ ಕುಟುಂಬ ಉನ್ನತಿಯ ಕಡೆಗೆ ಸಾಕ್ತು ಅಂತಲೇ ಇದರ ಅರ್ಥ ಸ್ನೇಹಿತರೆ. ನಾವು ತಾಳ್ಮೆಯಿಂದ ವ್ಯವಹರಿಸಬೇಕಾಗತ್ತೆ ಮನೆಯಲ್ಲಿ, ಆಗ ಮನೆಯಲ್ಲಿ ಶಾಂತಿ ನೆಲೆಸುತ್ತೆ. ಕಿರಿಕಿರಿ ಮಾಡೋ ಗಂಡ ಇದ್ದರೂ ಕೂಡ ನಾವು ಒಮ್ಮೊಮ್ಮೆ ಸಹನೆಯಿಂದ ಅವರನ್ನು ಗೆಲ್ಬೋದು ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ಒಂದಿರಲಿ ಒಂದು ಬಿಡಲಿ, ಜೀವನದಲ್ಲಿ ಅನುಸರಿಸ್ಕೊಂಡು ಸಂಸಾರ ಮಾಡೋದನ್ನು ಕಲಿತಾಗ ನಮ್ಮ ಜೀವನ ಒಂದು ಹಾಲು ಜೇನಿನಂತೆ ಸಾಗುತ್ತೆ ಸ್ನೇಹಿತರೆ. ಆಸೆಗಳು ಅತಿಯಾದಾಗ ಮನುಷ್ಯನಿಗೆ ಒಂದೊಂದ್ಸರಿ ಈ ರೀತಿ ಸಮಸ್ಯೆಗಳು ಎದುರಾಗೋದು ಉಂಟು ಸ್ನೇಹಿತರೆ. ಒಳ್ಳೆ ಸೀರೆ ಉಟ್ಟು ಬಹಳ ಒಡವೆ ತೊಟ್ರೇನೆ ಮುಖದ ಮೇಲೆ ಕಳೆ ಬರೋದಿಲ್ಲ ಸ್ನೇಹಿತರೆ. ಅಲ್ಲಿರುವ ದೈವಿಕ ಗುಣಗಳು, ನಮ್ಮಲ್ಲಿರುವ ಆಚಾರ ವಿಚಾರಗಳಾಗಿರಬಹುದು, ನಮ್ಮಲ್ಲಿರುವ ನಡೆ ನುಡಿಗಳಾಗಿರಬಹುದು, ನಮ್ಮಲ್ಲಿ ಮೂಡಿರುವ ಸಕಾರಾತ್ಮಕ ಆಲೋಚನೆಗಳು, ಆತ್ಮಸ್ಥೈರ್ಯ, ಆತ್ಮವಿಶ್ವಾಸವಾಗಿರ್ಬೋದು, ಇವು ನಮ್ಮ ಸೌಂದರ್ಯವನ್ನು ಹೆಚ್ಚಿಸುತ್ತೆ, ನಮ್ಮ ಒಂದು ಚರ್ಮದ ಕಾಂತಿಯನ್ನು ವೃದ್ಧಿಸುತ್ತೆ ಸ್ನೇಹಿತರೆ. ನಾವು ನಮ್ಮ ಮುಖಕ್ಕೆ ಹೊರಗೆ ಬಳಿಯೋ ಬಣ್ಣಕ್ಕಿಂತ ಒಳಗಿಂದ ನಮ್ಮನ್ನು ಪ್ರಕಾಶಿಸುವ ಪ್ರಕಾಶಿಸುವ ಬಣ್ಣ ಇದೆಯಲ್ಲ, ಅದು ಹೆಚ್ಚು ಕಾಂತಿಯುಕ್ತವಾಗಿ ಜನರನ್ನು ಸೆಳೆಯುತ್ತೆ ಸ್ನೇಹಿತರೆ. ಒಮ್ಮೆ ನೋಡಿದರೆ ಇನ್ನೊಮ್ಮೆ ಅವರ ಮುಖದಲ್ಲಿ ಎಷ್ಟು ಕಳೆ ಇದೆ ಅಂತೇಳಿ ತಿರುಗಿ ನೋಡ್ತಾರೆ ಅಂದರೆ ಖಂಡಿತವಾಗಿಯೂ ಅವರ ಒಳಗಿರುವ ಆತ್ಮವಿಶ್ವಾಸ, ಒಳ್ಳೆಯ ಸಕಾರಾತ್ಮಕ ಆಲೋಚನೆಗಳಿರ್ಬೋದು, ಒಳ್ಳೆಯ ಸರಳತೆ ಇರ್ಬೋದು, ಒಳ್ಳೆಯ ಗುಣಗಳಿರ್ಬೋದು ಸ್ನೇಹಿತರೆ. ಅಹಂಕಾರದಿಂದ ಅಹಮ್ಮಿಂದ ವರ್ತಿಸೋದ್ರಿಂದ ಅಹಮ್ಮಿಂದ ನನ್ನ ಹತ್ರ ಎಲ್ಲ ಇದೆ ಅನ್ನೋ ಅನ್ನೋರ ವರ್ತನೆ ಕೂಡ ನಮಗೆ ಕಾಣಿಸುತ್ತೆ. ಹಾಗೆ ಒಬ್ಬರು ಸರಳವಾಗಿದ್ದಾರೆ ಅಂದರೆ ಅವರ ಅವರ ವ್ಯಕ್ತಿತ್ವವೂ ಕೂಡ ನಮಗೆ ಗೋಚರವಾಗುತ್ತೆ ಸ್ನೇಹಿತರೆ. ಇದೇ ಮನುಷ್ಯನಿಗಿರುವ ಶಕ್ತಿ ಸ್ನೇಹಿತರೆ. ನಮ್ಮ ಮ ನಮ್ಮ ಆತ್ಮವಿಶ್ವಾಸ, ನಮ್ಮ ಅಂತರಂಗ ನಮಗೆಂದಿಗೂ ತಪ್ಪಾಗಿ ಸೂಚಿಸಲ್ಲ. ಒಬ್ಬರನ್ನ ನೋಡಿದಾಗ ನಮ್ಗೆ ಅವರಲ್ಲಿ ಏನೋ ಕೆಡುಕು ಕಾಣಿಸ್ತಾ ಇದೆ ಅಂದರೆ ಅದು ಖಂಡಿತವಾಗಿಯೂ ಅದೇ ಆಗಿರುತ್ತೆ. ಒಬ್ಬರನ್ನ ನೋಡಿದಾಗ ಗೌರವ ಕೊಡಬೇಕು ಅಂತ ಹೇಳಿ ನಮ್ಗೆ ಅನಿಸ್ತಾ ಇದೆ, ಅವ್ರನ್ನ ನೋಡಿದಾಗ ಪದೇ ಪದೇ ತಿರುಗಿ ನೋಡಬೇಕು ಅಂದರೆ ಅವರಲ್ಲಿ ಏನೋ ಒಂದು ತೇಜಸ್ಸಿದೆ, ಒಂದು ದೈವಿಕ ಭಾವ ತೋರ್ತಾ ಇದೆ ನನಗೆ, ಅವರಲ್ಲಿ ಏನೋ ಒಂದು ದೈವಿಕವಾದ ಗುಣಗಳು ನನಗೆ ಕಾಣಿಸ್ತಾ ಇದ್ದಾವೆ ಅಂದಾಗ ಒಮ್ಮೆ ನಾವು ತಿರುಗಿ ನೋಡ್ತೀವಲ್ಲ, ಇನ್ನೊಂದ್ಸರಿ ನೋಡೋಣ ಅಂತ ಹೇಳಿ ಅನ್ನಿಸ್ತಾ ಇದೆ ಅಂದರೆ ಅವರ ಒಳಗಿನ ಅವರ ಅಂತರಂಗ ಅಷ್ಟು ಶುದ್ಧವಾಗಿರುತ್ತೆ, ಅವರ ಅಂತರಂಗದ ಆಲೋಚನೆಗಳು ಅಷ್ಟು ಶುದ್ಧವಾಗಿರ್ತವೆ ಸ್ನೇಹಿತರೆ. ಅದೇ ಅವರನ್ನು ಪ್ರಕಾಶಿಸ್ತಾ ಇರುತ್ತೆ. ಹಾಗಾಗಿ ನಾವು ಅವರನ್ನು ತಿರುಗಿ ನೋಡ್ತಾ ಇರ್ತೀವಿ. ಅದೇ ನಮ್ಮ ಮುಂದೆ ತುಂಬ ಬಣ್ಣ ಹಚ್ಕೊಂಡು ಮೇಕಪ್ ಮಾಡಿಕೊಂಡು ಓಡಾಡ್ತಾ ಇರ್ತಾರೆ, ಅವರನ್ನು ನಮಗೆ ಪದೇ ಪದೇ ನೋಡಬೇಕು ಅಂತ ಹೇಳಿ ಅನ್ಸೋದಿಲ್ಲ ಸ್ನೇಹಿತರೆ. ಅದಕ್ಕೆ ಹೇಳೋದು ಸ್ನೇಹಿತರೆ, ನಾವು ಪ್ರಾಮಾಣಿಕವಾಗಿದ್ದು ನಮ್ಮ ಪ್ರಯತ್ನವನ್ನು ಮಾಡ್ತಾ ಇದ್ರೆ ನಮ್ಮನ್ನು ಬೆಳಗುವ ಕೆಲಸವನ್ನು ಆ ಭಗವಂತ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಅದಕ್ಕೆ ತಾನೇ ಗುರುವು ಯಾವಾಗಲೂ ಹೇಳೋದು, ನಿನ್ನ ಪ್ರಾಮಾಣಿಕ ಪ್ರಯತ್ನವನ್ನು ಶ್ರದ್ಧೆ ಇಟ್ಟು ಮಾಡು, ಫಲದ ಅಪೇಕ್ಷೆ ನೀನು ಮಾಡಬೇಡ, ನಿನಗೆ ಯಾವ ರೀತಿ ಫಲವನ್ನು ಕೊಡಬೇಕು ಅನ್ನೋದನ್ನು ನಾನು ಯೋಚಿಸ್ತೀನಿ, ಅದಕ್ಕೆ ತಕ್ಕ ಫಲಗಳನ್ನೇ ಕೊಡ್ತೀನಿ ಸ್ನೇಹಿತರೆ. ಅದು ನಮ್ಮ ಜೀವನದ ಯಶಸ್ಸಾಗಿರ್ಬೋದು, ಅಭಿವೃದ್ಧಿ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಎಲ್ಲ ವಿಚಾರದಲ್ಲೂ ನಾವು ಗುರುವಿನ ಮೊರೆ ಹೋದಾಗ ಈ ರೀತಿ ನಾವು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಸರಳವಾಗಿ ನಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವ ನಿಟ್ಟಿನಲ್ಲಿ ಹೋರಾಟ ನಡೆಸಿದಾಗ, ಹೆಜ್ಜೆ ಇಟ್ಟಾಗ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ನಮ್ಮಲ್ಲಿ ಬದಲಾವಣೆಗಳು ಕಾಣಿಸ್ಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಹಾಗಾಗಿ ಮನೆಯಲ್ಲಿ ಒಂದಿರಲಿ ಬಿಡಲಿ, ಶಾಂತವಾಗಿ ಜೀವನ ಮಾಡೋದನ್ನು ಕಲೀರಿ, ಒಬ್ಬರಿಗೆ ಒಬ್ಬರು ಅನುಸರಿಸ್ಕೊಂಡು ಹೋಗೋದನ್ನು ಕಲೀರಿ. ಇದರಿಂದ ಮನೆ ಮರ್ಯಾದೆಯೂ ಕೂಡ ಉಳಿಯುತ್ತೆ, ಸಂಸಾರವೂ ಕೂಡ ಉಳಿಯುತ್ತೆ, ಜಗಳ ಆಡೋದು ಉಳಿಯುತ್ತೆ, ಕೋಪದಿಂದ ಏನಾದರೂ ಆಗೋ ಅನಾಹುತ ಕೂಡ ತಪ್ಪುತ್ತೆ ಸ್ನೇಹಿತರೆ. ಆ ಅನಾಹುತದ ಗಳಿಗೆಯನ್ನು ನೀವು ತಪ್ಪಿಸ್ಬಿಟ್ರಿ ಅಂದರೆ ಜೀವನದಲ್ಲಿ ನಿಮಗೆಲ್ಲ ಒಳ್ಳೆಯದಾಗತ್ತೆ. ಜೀವನದಲ್ಲಿ ಏನನ್ನಾದರೂ ಮಾಡಲಿಕ್ಕೆ ನಿಮಗೆ ಯೋಚಿಸಲಿಕ್ಕೆ ಸಮಯ ಸಿಗುತ್ತೆ. ಹಾಗಾಗಿ ನಮ್ಮ ಕರ್ಮಗಳು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಸಾಗಬೇಕು. ನಮ್ಮ ನಾವು ನಮ್ಮನ್ನು ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತೀವೋ ಆಗ ನಮ್ಮ ಕರ್ಮಗಳು ಶುದ್ಧವಾಗ್ತಾ ಹೋಗ್ತವೆ. ನಮ್ಮ ಕರ್ಮಗಳು ಎಷ್ಟು ಶುದ್ಧವಾಗ್ತಾ ಹೋಗ್ತವೋ ನಮ್ಮ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ದಾರಿಗಳು, ತಿರುವುಗಳು ತೆರೆದುಕೊಳ್ಳಿಕ್ಕೆ ಶುರುವಾಗ್ತವೆ. ಆ ನಿಟ್ಟಿನಲ್ಲಿ ನಾವು ಆ ದಾರಿಯಲ್ಲಿ ನಡಿಲಿಕ್ಕೆ ಶುರು ಮಾಡಿದಾಗ ಅದೃಷ್ಟಗಳು ಒದಗಿ ಬರ್ಬೋದು, ಅವಕಾಶಗಳು ಸಿಗ್ತವೆ, ಒಳ್ಳೆಯದಕ್ಕೆ ಒಳ್ಳೆಯದೇ ಎದುರಾಗುವಂತೆ ಎಲ್ಲ ಒಳ್ಳೆಯದಾಗ್ತಾ ಹೋಗುತ್ತೆ ಸ್ನೇಹಿತರೆ. ಯಾವತ್ತಿಗೂ ಸೊನ್ನೆಯಿಂದಲೇ ಸಂಖ್ಯೆ ಎಣಿಕೆ ಶುರುವಾಗುತ್ತೆ ಹೊರತು ಸಂಖ್ಯೆಯ ಕೊನೆಯ ಎಣಿಕೆಯಿಂದ ಸೊನ್ನೆ ಶುರುವಾಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಏನನ್ನಾದರೂ ಪಡಿಬೇಕು ಅಂದಾಗ, ಸಾಧಿಸಬೇಕು ಅಂದಾಗ ಸಣ್ಣ ಪ್ರಮಾಣದಲ್ಲೇ ನಾವು ಅದರ ಪ್ರಯತ್ನವನ್ನು ಶುರು ಮಾಡಬೇಕು. ಅದು ದೊಡ್ಡದಾಗಿ ಬೆಳೆಯುತ್ತೆ. ನಮ್ಮ ಪ್ರಾಮಾಣಿಕ ಪ್ರಯತ್ನ, ಶ್ರದ್ಧೆ ಎಷ್ಟರ ಮಟ್ಟಿಗೆ ಅದಿರುತ್ತೋ ಅದಕ್ಕೆ ತಕ್ಕ ಫಲಗಳು ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಹಾಗಾಗಿ ಮನೆಯಲ್ಲಿರೋ ಎಲ್ಲ ಗೃಹಿಣಿಯರಿಗೂ ನನ್ನದೊಂದು ವಿನಂತಿ, ನೀವೇ ನಿಮ್ಮ ಕೈಯಾರೆ ಮನೆಯಲ್ಲಿ ಪ್ರೀತಿಯಿಂದ ಅಡುಗೆ ಮಾಡಿರಿ. ಬಾಬಾರವರ ರಾಮಸ್ಮರಣೆಯನ್ನು ಮಾಡ್ತಾ ನೀವು ಅಡುಗೆ ಮಾಡಿದರೆ ಸಕಾರಾತ್ಮಕ ಊರ್ಜೆಗಳು ಹೆಚ್ಚಾಗ್ತವೆ. ಹಾಗೆ ನೀವು ಪ್ರೀತಿಯಿಂದ ಭಗವಂತನ ನಾಮಸ್ಮರಣೆ ಮಾಡಿ ಮಾಡಿದ ಅಡುಗೆಯಲ್ಲಿ ಶಕ್ತಿ ಇರುತ್ತೆ. ಆ ಶಕ್ತಿಯುತವಾದ ಆಹಾರವನ್ನು ಅಂದರೆ ನಿಮ್ಮ ಮಕ್ಕಳು, ಗಂಡ ಊಟ ಮಾಡಿದಾಗ ಅವರಲ್ಲಿ ಆತ್ಮಬಲ, ಆತ್ಮಶಕ್ತಿ ಹೆಚ್ಚಾಗುತ್ತೆ, ಸಕಾರಾತ್ಮಕ ಆಲೋಚನೆಗಳು ಹೆಚ್ಚಾಗ್ತವೆ ಸ್ನೇಹಿತರೆ. ಹಾಗಾಗಿ ಅಡುಗೆ ಮಾಡಬೇಕಾದ್ರೆ ಯಾವಾಗಲೂ ಬೈತಾ ಬೈತಾ, ಕಿರಿಕಿರಿ ಮಾಡ್ತಾ, ಅಳ್ತಾ ಅಡುಗೆ ಮಾಡಬಾರ್ದು ಸ್ನೇಹಿತರೆ. ದಾರಿದ್ರ್ಯವೂ ಉಂಟಾಗತ್ತೆ, ಅದರಿಂದ ಅನಾರೋಗ್ಯವೂ ಉಂಟಾಗತ್ತೆ, ಮನೆಗೂ ಹಾಗೂ ಮನುಷ್ಯರಿಗೂ ಕೂಡ ಯಾವುದೇ ರೀತಿ ಶ್ರೇಯಸ್ಸು ಉಂಟಾಗೋದಿಲ್ಲ. ನಾವು ಯಾವುದೇ ಒಂದು ಕೆಲಸ ಮಾಡೋದಾದರೂ ಅದನ್ನು ಶ್ರದ್ಧೆ ಇಟ್ಟು ಸಂತೋಷದಿಂದ ಮಾಡಬೇಕು. ನಾವು ಪಡ್ತಾ ಇರೋ ಪರಿಶ್ರಮವನ್ನು ನಮ್ಮ ಕುಟುಂಬ ಗುರುತಿಸ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ನಾವು ನಮ್ಮ ನಮ್ಮ ಕುಟುಂಬದ ಏಳಿಗೆಯನ್ನು, ಉದ್ಧಾರವನ್ನು ಗುರುತಿಸ್ಕೊಂಡು ಅವ್ರ ನಾವು ನಮ್ಮಲ್ಲೇ ಪರಿವರ್ತನೆಗಳನ್ನು ತಂದ್ಕೊಂಡು ಶಾಂತಯುತವಾಗಿ ಜೀವನವನ್ನು ಸಾಗಿಸೋ ನಿಟ್ಟಿನಲ್ಲಿ ಹೋರಾಟ ನಡೆಸಿದಾಗ ಖಂಡಿತವಾಗಿಯೂ ಅಭಿವೃದ್ಧಿ ಅನ್ನೋದು ತನ್ನಿಂದ ತಾನೇ ಆಗ್ತಾ ಹೋಗುತ್ತೆ. ಕುಟುಂಬ ಒಳ್ಳೆಯ ರೀತಿಯಲ್ಲಿ ಸಾಗಬೇಕು ಅಂದರೆ ಒಂದು ಹೆಣ್ಣಿನ ಶ್ರಮ ಬಹಳಷ್ಟು ಇರುತ್ತೆ ಸ್ನೇಹಿತರೆ. ಒಂದು ಹೆಣ್ಣೆ ಕುಟುಂಬವನ್ನು ಅಂತ್ಯ ಕೂಡ ಗೊಳಿಸ್ಬೋದು. ಒಂದು ಹೆಣ್ಣು ತನ್ನ ಚಂಚಲತೆಯ ಮನಸ್ಥಿತಿಯಿಂದ ಒಂದು ಕುಟುಂಬವನ್ನು ಅಂತ್ಯ ಕೂಡ ಗೊಳಿಸ್ಬೋದು. ಹಾಗೆ ಹಾಗೆ ಒಂದು ಹೆಣ್ಣು ತನ್ನ ಕುಟುಂಬವನ್ನು ಸುಸಂಸ್ಕೃತ ರೀತಿಯಲ್ಲಿ ಒಂದು ಕಡೆ ಆ ಕುಟುಂಬವನ್ನು ಒಟ್ಟಾಗಿ ಇಟ್ಟು ಸರಿಯಾದ ದಾರಿಯಲ್ಲಿ ಸಾಗಿಸ್ಬೋದು ಸ್ನೇಹಿತರೆ. ಎರಡು ಎರಡೂ ಶಕ್ತಿ ಕೂಡ ಹೆಣ್ಣಿನಲ್ಲೇ ಇದ್ದಾವೆ ಸ್ನೇಹಿತರೆ. ಒಬ್ಬ ಗಂಡ ಎಂತಹವನೇ ಆಗಿರಲಿ, ಅವನ ಬದಲಾವಣೆ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಜೀವನ ಸಾಗಿಸೋ ಅಂಥ ಗುಣ ಕೂಡ ಹೆಣ್ಣಿಗಿದೆ ಸ್ನೇಹಿತರೆ. ಅಂತ ಎಷ್ಟೋ ಅಂತ ಎಷ್ಟೋ ಮಹಿಳೆಯರನ್ನು ನಾವು ನೋಡಿದ್ದೀವಿ ಅಲ್ವಾ. ಹಾಗಾಗಿ ಗಂಡ ಕೆಟ್ಟೋರು ಅನ್ನೋ ಸಮಯದಲ್ಲಿ ನೀವೇ ಸ್ವಲ್ಪ ಶಾಂತವಾಗಿದ್ಬಿಡ್ರಿ, ಆಗ ಎಲ್ಲ ಸರಿಯಾಗ್ತಾ ಹೋಗುತ್ತೆ. ಪರಿಸ್ಥಿತಿಗಳು ಒಂದೇ ರೀತಿ ಇರಲ್ಲ, ಅವುಗಳು ಅವರಿಗೂ ಅವರದ್ದೇ ಆದ ಒಂದು ಗುಣ ಸ್ವಭಾವಗಳು ಇರ್ತವೆ. ನಿಮ್ಮಲ್ಲಿ ಸಮಾಧಾನದ ಒಂದು ಸಹನೆಯ, ತಾಳ್ಮೆಯ ಪರಿವರ್ತನೆ ಆಗ್ತಿದ್ದ ಹಾಗೆ, ಮೌನದ ಪರಿವರ್ತನೆ ಆಗ್ತಿದ್ದ ಹಾಗೆ ಅವರಲ್ಲೂ ಕೂಡ ಒಂದು ಆಲೋಚನೆ ಮಾಡುವ ಶಕ್ತಿ ಹೆಚ್ಚಾಗತ್ತೆ, ಅವರು ಕೂಡ ಪರಿವರ್ತನೆ ಆಗ್ತಾರೆ ಸ್ನೇಹಿತರೆ. ನಂಬಿಕೆ ಇಡಬೇಕು, ಶ್ರದ್ಧೆ ಇಡಬೇಕು, ಹಾಗೆ ತಾಳ್ಮೆಯಿಂದ ವ್ಯವಹರಿಸಬೇಕು. ಸಮಯ ಒಂದೇ ರೀತಿ ಇರಲ್ಲ, ಬದಲಾಗತ್ತೆ. ನಂಬಿಕೆ ಇಡಬೇಕಷ್ಟೇ. ಪ್ರಾರ್ಥನೆ ಅಂತೂ ಬಾಬಾನಲ್ಲಿ ನೀವು ಸಲ್ಲಿಸ್ತಾನೆ ಇರಬೇಕು. ಗುರುವು ಅರಿವಿನ ರೂಪದಲ್ಲಿ ಬಂದು ನಿಮಗೆ ಸಹಾಯ ಮಾಡ್ತಾನೆ ಇರ್ತಾರೆ ಸ್ನೇಹಿತರೆ. ಜೀವನದಲ್ಲಿ ಒಂದಲ್ಲ ಹತ್ತು ಬಾರಿ ಆದರೂ ಕೂಡ ಬಾಬಾ ಬಂದು ನಿಮಗೆ ಸಹಾಯ ಮಾಡ್ತಾನೆ ಇರ್ತಾರೆ ಸ್ನೇಹಿತರೆ. ಇದೇ ಅವರ ಭರವಸೆಯಾಗಿದೆ.
ಈ ವಿಶ್ವವೇ ಅವರ ಕುಟುಂಬ ಅಂತ ಅವ್ರು ಯಾವಾಗಲೂ ಹೇಳ್ತಾರೆ. ಈ ಕುಟುಂಬದಲ್ಲಿ ಯಾರೇ ಹಾಳಾದರೂ, ಯಾರಿಗೇ ನೋವಾದರೂ, ಯಾರೇ ಸಮಸ್ಯೆಯನ್ನು ಎದುರಿಸ್ತಾ ಇದ್ರು, ಏನೇ ಸಮಸ್ಯೆಗೆ ಈಡಾದರೂ ಬಾಬಾರವರಿಗೆ ಅತೀವ ನೋವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಅವರು ಪದೇ ಪದೇ ತನ್ನ ಭಕ್ತರನ್ನು ಬಂದು ಎಚ್ಚರಿಸೋದು, ಒಳ್ಳೆಯ ದಾರಿಯನ್ನು ತೋರಿಸೋದು, ಒಳ್ಳೆಯ ದಾರಿಯಲ್ಲಿ ನಡೀರಿ ಅನ್ನೋದು, ಈ ರೀತಿಯಾದ ಒಂದು ಉಪದೇಶಗಳನ್ನು ನೀಡುವುದ್ರ ಮೂಲಕ ಸದಾ ಸಕಾರಾತ್ಮಕವಾಗಿ ತನ್ನನ್ನು ನಂಬಿದ ಮಕ್ಕಳ ಜೊತೆನೇ ಇರ್ತಾರೆ ಸ್ನೇಹಿತರೆ ಬಾಬಾ. ನಾವು ಶಾಲಾ ಕಾಲೇಜುಗಳಲ್ಲಿ ಮಾತ್ರ ಪಾಠ ಕಲಿತು ನಮ್ಮ ಪ್ರತಿ ಹೆಜ್ಜೆಯಲ್ಲೂ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಪಾಠ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ತಾ ಹೋಗಬೇಕು. ಹಾಗೆ ಪ್ರತಿ ಹೆಜ್ಜೆಯಲ್ಲೂ ನಮಗೆ ಸಕಾರಾತ್ಮಕವಾಗಿ ಆ ಗುರುವಿನ ಅನುಗ್ರಹ ಆಶೀರ್ವಾದ ಇದೆ ಅನ್ನೋ ಅನುಭವಗಳು ಕೂಡ ನಮಗೆ ಆಗ್ತಾ ಹೋಗ್ತವೆ. ಅದನ್ನು ಅರಿಯುವ ನಿಟ್ಟಿನಲ್ಲಿ ನಾವು ಆಧ್ಯಾತ್ಮಿಕವಾಗಿ ನಮ್ಮ ನೆಲೆಗೊಳಿಸ್ಕೋಬೇಕು ಸ್ನೇಹಿತರೆ. ಆಗ ಆಗ ಒಂದೊಂದೇ ಆಧ್ಯಾತ್ಮಿಕತೆಯ ಬಾಗಿಲುಗಳು ತೆರೆದುಕೊಳ್ತಾ ಹೋಗ್ತವೆ. ಅದರ ಆಳಕ್ಕೆ ನಾವು ಇಳಿತಾ ಹೋಗ್ತೀವಿ. ಆಗ ನಮ್ಮ ಆಗ ನಮ್ಮದೇ ಆದ ಒಂದು ಲೋಕ ನಮಗೆ ಸೃಷ್ಟಿಯಾಗತ್ತೆ. ಆ ಲೋಕದಲ್ಲಿ ಯಾರೂ ಇರಲ್ಲ, ಅಹಂಕಾರ, ಅಹಂ, ನಾನು, ನನ್ನದು ಅನ್ನೋದು ಏನೂ ಇರಲ್ಲ ಸ್ನೇಹಿತರೆ. ಎಲ್ಲ ಭಗವಂತ, ಎಲ್ಲ ಗುರುವಿನ ಅನುಗ್ರಹ ಆಶೀರ್ವಾದ ಅನ್ನೋ ಮನೋಭಾವನೆಯನ್ನು ಹೊಂದಿ ನಾವು ಜೀವಿಸಲಿಕ್ಕೆ ಶುರುವಾಗ್ತೀವಿ. ಹಾಗಾಗಿ ನೀವು ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು ಅಂದರೆ ಮೊದಲು ಶಾಂತವಾಗಿರ್ರಿ, ಸೊ ಕೋಪವನ್ನು ಸ್ವಲ್ಪ ದೂರವೇ ಇಡ್ರಿ. ಹಾಗೆ ಮನೆಯಲ್ಲಿ ಕೋಪದಿಂದ ಏನಾದರೂ ಅನಾಹುತ ಆಗ್ತಾ ಇದೆ ಅಂದರೆ ಅಂಥ ಸಂದರ್ಭವನ್ನು ನೀವು ಅಂಥ ಸಂದರ್ಭವನ್ನು ನೀವು ಸರಿದೂಗಿಸಿ ಅದನ್ನು ಒಳ್ಳೆಯ ಸಂದರ್ಭವಾಗಿ ಬದಲಾಯಿಸ್ಕೊಳ್ರಿ ಸ್ನೇಹಿತರೆ. ಇದರಿಂದ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಎಷ್ಟಾಗುತ್ತೋ ಅಷ್ಟು ಒಂದು ಕುಟುಂಬವನ್ನು ಒಗ್ಗೂಡಿಸಿ. ಹಾಗಾಗಿ ಈ ಮಾಹಿತಿ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೋ ಎಷ್ಟು ಜನಕ್ಕೆ ಇಷ್ಟ ಆಗಲ್ವೋ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಇಷ್ಟ ಆದವರು ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ. ಹಾಗೆ ಈಗ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.